ಮತದಾನ ಕುರಿತು ಜಾಗೃತಿ. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಬಿಬಿಎಂಪಿ ಮುಖ್ಯ ಚುನಾವಣಾ ಆಯುಕ್ತ ತುಷಾರ್ ಗಿರಿನಾಥ್ ಅವರು ಮತದಾನ ಜಾಗೃತಿ ಕಾಲ್ನಡಿ ಜಾಥಾಗೆ ಚಾಲನೆ ನೀಡಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಿದರು.
ಇಂದು ನಾವು ಈ ಲಾಲ್ಬಾಗ್ದಲ್ಲಿ ಹದಿನೇಳು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿ ಒಂದು ವಾಕಾಥಾನ್ ಮಾಡಿದ್ದೇವೆ. ಜನರಿಗೆ ಈಗ ಇಪ್ಪತ್ತಾರನೇ ಏಪ್ರಿಲ್ಗಾಗಿ ಇಪ್ಪತ್ತಾರನೇ ಏಪ್ರಿಲ್ಗೆ ಪ್ರಜಾಪ್ರಭುತ್ವಕ್ಕಾಗಿ ತಮ್ಮ ಮತ ಅತಿ ಮೂಲ್ಯವಾದುದು, ಅದು ಅವರು ಚಲಾಯಿಸಲೇಬೇಕು ಅಂತ ವಿನಂತಿ ಮಾಡಿದ್ದೇವೆ. ತಾವೆಲ್ಲರೂ ಕೂಡ ನಮ್ಮ ಜೊತೆಗೆ ಇದ್ದೀರಿ. ಈ ಸಲ ನಾವು ಬೆಂಗಳೂರಿನ ಮೇಲೆ ಏನು ಕಪ್ಪು ಚುಕ್ಕೆ ಇದೆ, ಐವತ್ನಾಲ್ಕು ಪರ್ಸೆಂಟ್ ಮಾತ್ರ ವೋಟಿಂಗ್ ಆಗ್ತಾ ಇರುತ್ತೆ. ಈ ಸಲ ಅದನ್ನು ಏರಿಕೆ ಆಗಲೇಬೇಕು. ನಾವು ಹತ್ತು ಪರ್ಸೆಂಟ್ ಜಾಸ್ತಿ ಸಾಧಿಸಲೇಬೇಕು ಮತದಾನ ಅಂತ ನಮ್ಮ ಗುರಿ ಏನಿದೆ, ಅದಕ್ಕೆ ಎಲ್ಲರೂ ನಾವು ಮಾಧ್ಯಮದ ಮಿತ್ರರು ಎಲ್ಲ ಈ ಪ್ರಥಮ ಸಲ ವೋಟಿಂಗ್ ಮಾಡ್ತಕ್ಕಂಥ ನಮ್ಮ ಎಲ್ಲ ರಾಯಭಾರಿಗಳು, ಎಲ್ಲ ಮಕ್ಕಳು ನಮ್ಮ ರಾಯಭಾರಿಗಳು, ಅವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಸುತ್ತಮುತ್ತ ಎಲ್ಲ ಜನರಿಗೆ ಹೇಳ್ತಾರೆ, ಕುಟುಂಬದ ಎಲ್ಲ ಸದಸ್ಯರಿಗೆ ಹೇಳ್ತಾರೆ ವೋಟ್ ಮಾಡಬೇಕು ಅಂತ. ಸೊ ಅವರು ನಮ್ಮ ಜೊತೆಗೆ ಸೇರಿ ಎಲ್ಲ ಈ ಸಲ ಚೆನ್ನಾಗಿ ವೋಟಿಂಗ್ ಆಗಲಿ ಅಂತ ನಾವು ಭಾವಿಸುತ್ತೇವೆ.
ಓಕೆ ಸರ್ ಸರ್ ಇನ್ನೂ ಇನ್ನೂ ಒಂದು ವಾರ ಎಲೆಕ್ಷನ್ ಇದೆ. ಇನ್ನೂ ಏನೆಲ್ಲ ಜಾಗೃತಿ, ಜನರ ಜಾಗೃತಿ, ಎಲೆಕ್ಷನ್ ವೋಟ್ ಜಾಗೃತಿ ಇನ್ನು ಯಾವ ರೀತಿ ಪ್ಲಾನ್ ಮಾಡ್ತಿದ್ದೀರಾ?
ಈಗ ನೋಡಿ, ಈ ಈ ಒಂದು ವಾರ ಎರಡು ಮೂರು ವಿಚಾರಗಳು ಇರ್ತವೆ. ನಾವು ನಮ್ಮ ಮತದಾನಕ್ಕಾಗಿ ಹೇಳಿ ವಿನಂತಿ ಮಾಡೋದು ನಾವು ಜಾಸ್ತಿ ಮಾಡ್ತೇವೆ. ನಮ್ಮ ಎನ್ವೈರ್ಮೆಂಟ್ ಬಿಲ್ಡಿಂಗ್ ಅಂದರೆ ಎಲ್ಲ ಕಡೆಗೆ ಹೋಗಿ ಮಾತಾಡ್ತಾ ಇದ್ದೇವೆ, ಆರ್ ಡಬ್ಲ್ಯೂ ಎಸ್ಗೆ ಮಾತಾಡ್ತಾ ಇದ್ದೇವೆ, ಮಾಲ್ಗಳಲ್ಲಿ ನಾವು ವ್ಯವಸ್ಥೆ ಮಾಡ್ತಾ ಇದ್ದೇವೆ, ಅಲ್ಲಿನೂ ಕೂಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಸೊ ಜನ ಜಾಗೃತಾಗಿ ತಮ್ಮ ಮತದಾನ ಚಲಾಯಿಸಬೇಕು ಅಂತ ನಾವು ಆ ಕಡೆಗೆ ಪ್ರೆಷರ್ ಮಾಡ್ತಾ ಇದ್ದೇವೆ. ಆನ್ the other side ಮನೆ ಮನೆಗೆ ನಮ್ಮವರು ಹೋಗಿ anganwadi, ASHA worker, B L O ಮತ್ತು ನಮ್ಮ ಅಧಿಕಾರಿಗಳು ಎಲ್ಲ ಎಲ್ಲಿ ಎಲ್ಲಿ ವೋಟಿಂಗ್ ಕಡಿಮೆ ಆಗಿದೆ ಆ ಎಲ್ಲ ಮತಗಟ್ಟೆಗಳಿಗೆ ಭೇಟಿ ನೀಡಿ ಅವರಿಗೆ ಏನೇನು ವ್ಯವಸ್ಥೆ ನಾವು ಈ ಸಲ ಮಾಡಿದ್ದೇವೆ, ಅವರು ಯಾತಕ್ಕೆ ವೋಟ್ ಮಾಡಲೇಬೇಕು, ಯಾಕೆ ಅಲ್ಲಿ ಕಡಿಮೆ ಆಯಿತು ಅಂತಲೂ ಕೂಡ ಭಾವಿಸಿ ಅವರಿಗೆ ಕೇಳಿ, ಅವ್ರ ಭಾವನೆ ಕೇಳಿ ಅದಕ್ಕಾಗಿ ವೋಟಿಂಗ್ ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಪ್ರತಿಯೊಂದು ಮನೆಯಲ್ಲಿ ಒಂದೊಂದು ಸ್ಟಿಕರ್ ಹಾಕ್ತಾ ಇದ್ದೇವೆ. ಅದರ ಜೊತೆಗೆ voter identification slip V I S ಏನಿದೆ ಅದನ್ನು ಈಗಾಗಲೇ ನಾವು ಹಂಚಿಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಪ್ರತಿ ದಿನ ನಾವು ಈಗ ಒಂದು ಲಕ್ಷ ಅಷ್ಟು ನೋ ಹದ ಒಂದು ಲಕ್ಷ ಪ್ರತಿ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿ ಟೋಟಲ್ ಅರೌಂಡ್ ಹತ್ತತ್ತು ಲಕ್ಷ ಈಗ ಕೊಡಬೇಕಾಗಿರುತ್ತದೆ. ಒಂದು ಕೋಟಿ ಏಳು ಲಕ್ಷಗಳಲ್ಲಿ ನಾವು ಹತ್ತು ಲಕ್ಷ ಮಾತ್ರ ಮಾಡಿದ್ದೇವೆ. ತೊಂಬತ್ತೇಳು ಲಕ್ಷ ಈ ಆರು ದಿವಸಗಳಲ್ಲಿ ಮಾಡ್ತಿರುವುದರಿಂದ ಹದಿನಾರು ಹದಿನಾರು ಲಕ್ಷ ಪ್ರತಿಯೊಂದು ದಿನ ನಾವು ಮಾಡಬೇಕು.
So one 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 lakh ಕೂಡ ನಮ್ಮ ಎಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಹೋದರೆ ಅದಕ್ಕೆ ಆಗ್ಬಿಡುತ್ತೆ, ಗುರಿ ಆಗ್ಬಿಡುತ್ತೆ. ಒಂದು ಲಕ್ಷ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಐವತ್ತ ಐವತ್ತಿಲ್ಲ ಎಪ್ಪತ್ತೈದು ಸಾವಿರ ಮಾಡಿದರೆ ನಾವು ಇಪ್ಪತ್ತ್ ಮೂರನೇ ತಾರೀಕೊಳಗಾಗಿ ಎಲ್ಲರಿಗೂ voter identification slip ಹಂಚಿಕೆ ಮಾಡ್ತೀವಿ.
sir okay okay sir, ಎಂಬತ್ತೈದು ವರ್ಷ ಮೇಲ್ಪಟ್ಟವರ ಅನ್
ಪರ್ಸೆಂಟ್ ಸುಮಾರು ಆಗಿದೆ, ಅದು ತುಂಬ ಚೆನ್ನಾಗಿ ಆಗಿದೆ. ನಮ್ಮಲ್ಲಿ ಎಲ್ಲ ವ್ಯವಸ್ಥೆ ಮಾಡಿ ವಿಡಿಯೋಗ್ರಫಿ ಮಾಡಿ ಇಟ್ಕೊಂಡಿದ್ದೇವೆ. ಅದು ಈಗ ಈ ದೊಡ್ಡ ಮಟ್ಟದ ಪ್ರ ಏನು ಮತದಾನ ನಡೀತಾ ಇದೆ, ಆ ಕಡೆ ಗಮನ ಕೊಡ ಕೊಡಬೇಕಾಗಿರುತ್ತೆ. ಇವ- ಇವತ್ತು ನಮ್ಮದು ಪೋಸ್ಟಲ್ ಬ್ಯಾಲೆಟ್ ಎಕ್ಸ್ಚೇಂಜ್ ಆಗ್ತಾ ಇದೆ. ಬೇರೆ ರಾ- ಬೇರೆ ಜಿಲ್ಲೆಗಳಿಗೆ ಹೋಗ್ತಕ್ಕಂಥ ಅಥವಾ ಬೇರೆ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತಕ್ಕಂಥ ಜನರು ಏನಿದ್ದಾರೆ, ಅದು ಎಕ್ಸ್ಚೇಂಜ್ ನಿನ್ನೆಯಿಂದ ನಡೀತಾ ಇದೆ, ಮಾಡ್ತಾ ಇದೆ.
ಇಪ್ಪತ್ತಾರನೇ ತಾರೀಕು ನಡೆಯೋ.